ಇನ್ನಷ್ಟು ಎಣ್ಣೆ ಹೊಡೀರಿ ಅಂತ ಗುರಿ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಅದು ಮುಖ್ಯಮಂತ್ರಿಗಳು ಬಂದ ತಕ್ಷಣ ಕೂತ್ಕೊಂಡ ತಕ್ಷಣನೇ ಒಂದು ಡೈಲಾಗ್ ಹೊಡೆದ್ಬಿಟ್ರು. ಹೆಂಗನ ಇರಲಿ, ಒಂದು ಕೇವಿಯಟ್ ಹಾಕ್ಬಿಟ್ಟು ಮಕ ಆ ಕಡೆ ತಿರುಗಿಸ್ಬಿಟ್ರು. ನಾವು ಹಿಂಗ ಈ ದಾರಿ ಹೋಗ್ತಾ ಇದ್ರೆ ನಾವು ತಿರುಪತಿಗೆ ಹೋಗೋಣ ಅಂದ್ರೆ ಇವ್ರು ಧರ್ಮಸ್ಥಳಕ್ಕೆ ತಿರುಗಿಸ್ಬಿಟ್ರು. ಅವರೇ ನಾನು ಹೇಳೋದು, ಈಗ ಕೇಂದ್ರ ಸರ್ಕಾರನೂ ಸಾಲ ಮಾಡ್ತೈತೆ, ಮಾಡೋದು ಇಲ್ಲ ಅಂತ ನಾನು ಹೇಳಲ್ಲ. ಎಲ್ಲ ದೇಶಗಳು ಸಾಲ ಮಾಡ್ತೈತೆ, ಎಲ್ಲ ರಾಜ್ಯಗಳು ಸಾಲ ಮಾಡ್ತಾ ಇದ್ದಾರೆ, ಸಾಲ ಮಾಡ್ತಾರೆ, ಮಾಡೋದು ಸಮಸ್ಯೆ ಅಲ್ಲ. ಆದರೆ ಮಾಡಿದ್ದ ಸಾಲನ ನೀವು ಯಾವ ರೀತಿ ಖರ್ಚು ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟು. ನಮ್ಮ ಇವರು ಸಿದ್ದರಾಮಣ್ಣ ಅವರು 16 ಬಡ್ಜೆಟ್ ಮಂಡನೆ ಮಾಡಿರೋರು. ಇದೇನು ಹೊಸ ಬಡ್ಜೆಟ್ ಅಲ್ಲ. ಎಲ್ಲರೂ ಹೇಳ್ತಾರೆ, ಬಹಳಷ್ಟು ಜನ ನಮ್ಮ ಹತ್ರ ಮಾತಾಡುವಾಗ ಕಾಂಗ್ರೆಸ್ MLAಗಳು, ಮಂತ್ರಿಗಳು ಹಾಗೆ ಸಿಗ್ತಾರಲ್ಲ, ಕಾಫಿಗೆ ತಿಂಡಿಗೆಲ್ಲ ಸಿಕ್ಕಿದಾಗ ಅವ್ರು ಹೇಳ್ತಾರೆ, ಮೊದಲು ಸಿದ್ದರಾಮಣ್ಣನೇ ಬೇಡ, ಈಗ ಯಾಕೋ ಒಂಥರ ಔಟ್ ಅವ್ರೆ, ಡಲ್ ಔಟ್ ಅವ್ರೆ ಅಂತ. ಬಡ್ಜೆಟು ಡಲ್ ಔಟ್ ಐತೆ, ಬಡ್ಜೆಟು ಡಲ್ ಔಟ್ ಐತೆ, ಡಲ್ ಔಟ್ ಐತೆ.
ಈಗ 93ರಲ್ಲಿ ನನ್ನ ವಯಸ್ಸು ಎಷ್ಟು, ಈಗ ಎಷ್ಟಿದೆ?
ನಾವು ಸ್ಟ್ರಾಂಗ್ ಆತಾರೆ ಅನ್ಕೊಂಡಿದ್ರಿ, ಬರ್ತಾ ಬರ್ತಾ ಅದೇನೋ ಆ ಹುಣ್ಸೆ ಮರ ಏನೋ ಹೇಳ್ತಾರಲ್ಲ, ಹುಳಿ
ಹುಳಿ ಮುಪ್ಪಾದ್ರೂ ಹುಣಸೆ ಮರ ಮುಪ್ಪಾಗಲ್ಲ,
ಹಂಗಾತತೆ ಅಂತ ನಾವು ತಿಳ್ಕೊಂಡಿದ್ರಿ. ಸ್ಟ್ರಾಂಗ್, ಇದು ಉಲ್ಟಾ ಕೇಸು.
ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ.
ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ ಅಂತ.
ಏ ನೋಡಪ್ಪ, ನಾನು ಎದ್ ನಿಂತ್ಕ ಮಾತಾಡಕ್ಕಾಗಲ್ಲ.
ಆಯ್ತು,
ಏ ಬೇಡ ಬೇಡ, ಆರಾಮ.
ಹೇಳಿ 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 ತಾವು ಹೇಳಿ.
ನಾವು ನಿಮ್ಗೆ ಎಕ್ಸಾಮ್ಷನ್ನೇ ಕೊಟ್ಬಿಟ್ಟಿದ್ದೀರಿ, ನಾವೇನು ಎಕ್ಸಾಮ್ಷನ್ ಕೊಟ್ಟಿದ್ವಿ ಪೂರ್ತಿ ಬರೋದು. ನಾನು ಹೇಳಿದೆ, ಅವ್ರು ಬರ್ದಿದ್ರು ಪರವಾಗಿಲ್ಲ, ಉಳಿದವ್ರು ಬರಲಿ ಅಂತ ಹೇಳಿದೆ.
ಆಯ್ತು ಆಯ್ತು,
ಅಧ್ಯಕ್ಷರ ಅನುಮತಿ ಮೇಲೆ,
ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಮೆಲ್ಲರ ಕೋಆಪರೇಷನ್ ಮೇಲೆ.
ಮುಂದುವರ್ಸ್ರಿ ಮುಂದುವರ್ಸ್ರಿ.
ಅವಾಗೂ ಅದನ್ನೇ ಹೇಳಿದ್ ನಾನು, ಮುಖ್ಯಮಂತ್ರಿಗಳ ಹುಷಾರಿಲ್ಲ, ಅವ್ರು ಬೇಡ, ಸೆಕ್ರೆಟರಿ ಇರ್ಲಿ ಅಂತ ಹೇಳಿದ್ವಿ.
ಕುಂತ್ಕೊಳ್ರಿ, ಮಾತಾಡ್ಲಿ, ಅವ್ರು ಮಾತಾಡಕತ್ತಾರ, ಒಬ್ಬೊಬ್ಬರು ಎದ್ದು ಬಿಡ್ತೀರಪ್ಪ.
ಏ ಅವ್ರು ಹುಷಾರ್ ಆರೋಗ್ಯವಾಗಿದ್ದಾರಪ್ಪ, ಯಾಕೆ?
ಮಾತಾಡ್ರಿ ನೀವು.
ಹೇಳಿ ಹೇಳಿ ಹೇಳಿ, ಏನೇನು ಹೇಳ್ಬೇಕು ಎಲ್ಲ ಹೇಳಿ.
ಆಮೇಲೆ
ಹೇಳ್ರಿ.
ಮುಖ್ಯಮಂತ್ರಿಗಳು ಅವರು ಎಷ್ಟು ಖಡಕ್ಕಾಗಿದ್ರು ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಖಡಕ್ ಹೆಂಗಿದ್ರು ಅಂತ ಹೇಳಿದೆ. 2017ರ ಮುಖ್ಯಮಂತ್ರಿಯಾಗೆ, 2025ರ ಮುಖ್ಯಮಂತ್ರಿಯಾಗೆ ಅವರು 2017 ಮಾರ್ಚ್ 20 ಒಂದು ಭಾಷಣ ಮಾಡ್ತಾರೆ ಇಲ್ಲೇ, ತಾವು ಇಲ್ಲೇ ಭಾಷಣ ಮಾಡ್ತೀರ, ಒಂದು ಕಾಪಿ ಇದೆ ಇಲ್ಲಿ, ಕಾಪಿ ಇದೆ. 2000 ಭಾಷಣ, ಒಂದು ಭಾಷಣ ಮಾಡ್ತಾರೆ. Basis of the availability 2002-3-2017, basis of the availability government shall take the loan on the basis of affordability ಎಂದು ನಾನು ಹೇಳಿದ್ದೆ.
ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಸಾಲ ತೆಗೆದುಕೊಳ್ಳಬೇಕೇ ಹೊರತು ಸಾಮರ್ಥ್ಯವಿಲ್ಲದೆ ಸಾಲ ತೆಗೆದುಕೊಳ್ಳಬಾರದು. ಮತ್ತೆ ಇದು ಇಂಪಾರ್ಟೆಂಟು, ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ ಇದು. ಮತ್ತೆ ತೆಗೆದುಕೊಂಡ ಸಾಲವನ್ನು ಆಸ್ತಿ ಸೃಜನೆ.